PUBLIC FIRST Kannada ಸುದ್ದಿವಾಹಿನಿಗೆ ಸ್ವಾಗತ. ಭೀಕರ ರಸ್ತೆ ಅಪಘಾತ, ಇಬ್ಬರ ದುರ್ಮರಣ, ಓರ್ವನಿಗೆ ಗಂಭೀರ ಗಾಯ. ಚಲಿಸುತ್ತಿದ್ದ ಬೈಕ್ಗೆ ಟೆಂಪು ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ಬೈಕ್ ಸವಾರ ಹಾಗೂ ಟೆಂಪು ಚಾಲಕ ಮೃತಪಟ್ಟಿರುವ ಘಟನೆ ಬೆಳಗಾವಿ ಜಿಲ್ಲೆಯ Ramdurg ತಾಲೂಕಿನ ಮುಳ್ಳೂರು ಗುಡ್ಡದ ಘಾಟ್ ರಸ್ತೆಯ ರಾಮೇಶ್ವರ ದೇವಸ್ಥಾನದ ಹತ್ತಿರ ನಡೆದಿದೆ. ಇನ್ನು ಬೈಕ್ ಸವಾರ Ramdurg ಪಟ್ಟಣದ ಪಡ್ಕೋಟಗಲ್ಲಿಯ ನಿವಾಸಿ 54 ವರ್ಷದ ವಿಜಯ್ ಗಣಪತಿ ಗೋಡ್ಬಲೆ ಮೃತ ದುರ್ದೈವಿಯಾಗಿದ್ದಾರೆ. ಇನ್ನು ವಿಜಯ್ ಗಣಪತಿ ಗೋಡ್ಬಲೆ ಪ್ರತಿನಿತ್ಯ ಪಟ್ಟಣದ ಹೊರವಲಯದ ಮುಳ್ಳೂರು ಬೆಟ್ಟದಲ್ಲಿರುವ ರಾಮೇಶ್ವರ ದೇವಸ್ಥಾನದ ಪೂಜಾರಿಯಾಗಿದ್ದರಿಂದ ಪೂಜೆ ಸಲ್ಲಿಸಲು ಸ್ಕೂಟಿ ಮೇಲೆ ಹೋಗಿ ಬರುತ್ತಿದ್ರು. ಇಂದು ಸಹ 4:10 ಸುಮಾರಿಗೆ ದೇವಸ್ಥಾನಕ್ಕೆ ತೆರಳುವ ಸಮಯದಲ್ಲಿ ಹಿಂಬದಿಯಿಂದ ಬಂದ ಟೆಂಪೋ ಡಿಕ್ಕಿ ಹೊಡೆದ ಪರಿಣಾಮ ಈ ಅವಘಡ ಸಂಭವಿಸಿದೆ. ಇನ್ನು ಟೆಂಪೋದಲ್ಲಿ ಒಟ್ಟು ಮೂವರು ಪ್ರಯಾಣಿಸುತ್ತಿದ್ದು, ಕಲಬುರಗಿ ಮೂಲದ ಚಾಲಕ 21 ವರ್ಷದ ಅನಿಲ್ ಬಿರಾದರ್ ಕೂಡ ಅಪಘಾತದಲ್ಲಿ ಅಸುನೀಗಿದ್ದಾನೆ. ಇನ್ನು ಟೆಂಪೋದಲ್ಲಿದ್ದ ಚಾಲಕ ಸೇರಿ ಮೂವರು ಕಂಠಪೂರ್ತಿ ಕುಡಿದು ಸವದತ್ತಿ ಕಡೆಗೆ ಪ್ರಯಾಣ ಮಾಡುವಾಗ ವಾಹನವನ್ನು ಅಡ್ಡಾದಿಡ್ಡಿಯಾಗಿ ಓಡಿಸಿದ್ದರಿಂದ ಈ ಅಪಘಾತ ಸಂಭವಿಸಿದೆ ಎನ್ನಲಾಗಿದೆ. ಇನ್ನು ಅಪಘಾತ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅಪಘಾತದಲ್ಲಿ ಗಾಯಗೊಂಡವರಿಗೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಘಟನೆ ಕುರಿತು Ramdurg ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸುದರ್ಶನ್, ಹಾವೇರಿ, ಹಾವೇರಿ, ಹಾವೇರಿ.
ಸುದರ್ಶನ ಅಪ್ಪನ ಹೆಸರ?
ಬಸಯ್ಯ.
ಮನೆ ಹೆಸರ?
ಹಿರೇಮಠ ರೀ.
ಎಲ್ಲಿಂದ ಎಲ್ಲಿ ಬರಾಕತ್ತಿದ್ ನೀನು?
ನಾವು ರೀ ಇಲ್ಲಿ ಬೈಲಹೊಂಗಲಿಂತ್ರ ಇದು ಕೊಂಡಿದ್ವಿ ಅದ್ರಿಪ್ಪ ಅದು.
ಹುಬ್ಳಿ, ಧಾರವಾಡ. ಆಯ್ತು, ಗಾಡಿ ಯಾರು ಹೊಡ್ಯಾತಿದ್ರು?
ಹಾಂ ರೀ.
ಗಾಡಿ ಯಾರು ಹೊಡ್ಯಾತಿದ್ರು?
ಗಾಡಿ ಯಮುನು ರೇಶ್.
ಗಾಡಿ ಡ್ರೈವಿಂಗ್ ಯಾರು ಮಾಡತ್ತಿದ್ರು?
ಯಮುನು ರೇಶ್.
ಎಲ್ಲಿದ ನಾವು?
ಒಳ ಹಾಕಿರಲ್ರಿ ಪವನ.
ಅವನ ಮತ್ತೆ ನೀ ಏನ್ ಮಾಡ್ತಿದ್ದೆ? ಕಿನ್ನರ್ ನೀನ?
ಅದಲ್ರಿ, ಹಣ ಸುಮ್ಮನೆ ಕುಂತಿದ್ದೆ ನಾನು.
ಹ್ಮ್.
ಏನಿತ್ತು ಗಾಡ್ಯಾಗ?
ಗಾಡ್ಯಾಗ ಏನದು ಬ್ಯಾಟ್ರಿ ಮತ್ತು ಇದು ಅದಾವ ರೀ, ಏನು
ಏನ್ ಲೋಡ್ ಇದೆ? ಆಯ್ತು.
ಏನ್
ಬ್ಯಾಟ್ರಿ ಅದಾವ ರೀ, ಡ್ರೋನ್ಸ್ ಅದಾವ.
ಹಾ, ಮತ್ತ? ಹಾ, ಎಲ್ಲಿ ಒಯ್ಯಾಕತ್ತಿದ್ರಿ?
ಅದಷ್ಟು ಅದಾವ. ಇಲ್ಲಿ ಇದು ಬೆಳವಾಡಿ ರೀ.
ಹೆಂಗ ಆತಿದು?
ಫುಲ್ ಡ್ರಿಂಕ್ಸ್ ಮಾಡಿದ್ರಿ.
ಯಾರ್ ಡ್ರಿಂಕ್ಸ್ ಯಾರು ಮಾಡಿದ್ರು?
ಎಲ್ಲಾರು ಮಾಡಿದ್ರಿ.
ಹಾ, ನಿಮ್ ಗಾಡ್ಯಾಗ ಇದ್ದವ್ರು ಎಲ್ಲರೂ ಡ್ರಿಂಕ್ಸ್ ಮಾಡಿದ್ರು.
ಎಲ್ಲಾರು ಎಲ್ಲಾರು.
ಹಾ ಹಾ, ಡ್ರೈವರ್ನು ಡ್ರಿಂಕ್ಸ್ ಮಾಡಿದ್ದ?
ಹಾಂ.
ಏ.